ಎಲ್ಲರಿಗೂ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ನಾನು Shashidhar Bhat. ಇದೊಂದು ಮಹತ್ತರ ಬೆಳವಣಿಗೆ. ಅದು ಕಳೆದ 3 ಕ್ಷೇತ್ರಗಳ ಉಪಚುನಾವಣೆಯ ಸೋಲಿನ ಬಗ್ಗೆ ಮಿತ್ರ ಪಕ್ಷಗಳು ಪರಾಮರ್ಶೆ ನಡೆಸುತ್ತಿರುವುದು. ಎಲ್ಲಿ ಯಾಕೆ ಯಾಕೆ ಸೋತ್ವಿ ನಾವು ಅನ್ನೋದು ಬಿಜೆಪಿ ಮುಂದಿರುವ ಪ್ರಶ್ನೆ, ಹಾಗೆಯೇ JDS ಮುಂದಿರುವ ಪ್ರಶ್ನೆ ಕೂಡ. ಬಿಜೆಪಿ ಈ ಸಂಬಂಧಪಟ್ಟಂಥ ವರದಿಗಳನ್ನು ಪಕ್ಷದ ವರಿಷ್ಠರಿಗೆ ಕೊಡಲೇಬೇಕು, ಅದು ರಾಷ್ಟ್ರೀಯ ಪಕ್ಷ ಅದರದ್ದು. ಆದರೆ JDSನಲ್ಲಿ ಹಾಗೇನಿಲ್ಲ, ಯಾರಿಗೆ ವರದಿ ಕೊಡಬೇಕಾಗಿರೋದು ಅವ್ರು ಬೇರೆ ರೀತಿ. ಸೊ ಬಿಜೆಪಿಯಲ್ಲಿ ಈಗಾಗಲೇ ಈ ಸೋಲಿನ ಬಗ್ಗೆ ರಾಜ್ಯ ಬಿಜೆಪಿ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರು ವರದಿಯನ್ನು ನೀಡಾಗಿದೆ. ಅದೇ ರೀತಿ ವರಿಷ್ಠರ ಜೊತೆ ಸನ್ಮಾನ್ಯ Yadiyoorappa ನವರು ಏನು ಮಾಹಿತಿ ನೀಡಿದ್ರು ಅನ್ನೋದು ಬೆಳಕಿಗೆ ಬಂದಿಲ್ಲ. ಆದರೆ ಈಗ ಒಂದು ಮಹತ್ತರ ಬೆಳವಣಿಗೆ ಆಗಿದೆ. ಅದು ಮಾಜಿ ಮುಖ್ಯಮಂತ್ರಿ ಬಸವರಾಜ Bommai ಹಾಗೆಯೇ ಕೇಂದ್ರ ಸಚಿವರು ಯುಸಿ ಸೋಮಣ್ಣವರು, ಅದರಂತೆ ದಿವಾಕರ್ ಅವರು ಮಾಜಿ ಸಚಿವರು, ಸಂಸತ್ ಸದಸ್ಯರು, ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅವರನ್ನು ಭೇಟಿ ಮಾಡಿ ಚರ್ಚೆ ನಡೆಸಿ. ಚರ್ಚೆ ನಡೆಸುವ ಸಂದರ್ಭದಲ್ಲಿ ಬಸವರಾಜ Bommai ಯವರು ತಮ್ಮ ಪುತ್ರ ಭರತ್ Bommai ಯವರ ಸೋಲಿನ ಬಗ್ಗೆ ಕಾರಣಗಳನ್ನು ನಡ್ಡಾ ಅವರಿಗೆ ತಿಳಿಸಿದರು ಅನ್ನೋದು. ಸೊ ಇದು ಬಹಳ ಮುಖ್ಯವಾದದ್ದು. ಯಾಕೆ ಅಂತ ಅಂದರೆ ಬಿಜೆಪಿ ಒಳಗಿನ ಒಳ ರಾಜಕೀಯ ಮತ್ತು ಗಲಾಟೆಗಳೇನಿವೆ, ಒಂದು ಕಡೆ ಅದನ್ನು ಸಮಾಧಾನ ಪಡಿಸುವ ಯತ್ನ ನಡೀತಾ ಇದೆ, ವಿಜಯೇಂದ್ರ ವರ್ಸಸ್ ಯತ್ನಾಳ್. ಇನ್ನೊಂದೆಡೆ ಬಸವರಾಜ Bommai ಅವರು ಕೂಡ ಈಗ ನಡ್ಡಾ ಅವರಿಗೆ ತಮ್ಮ ಸೋಲಿನ ಕಾರಣಗಳನ್ನು ವಿವರಿಸಿದ್ದಾರೆ. ಬಟ್ ಆ ಕಾರಣ ಏನಿದೆ, ಅವರು ಬೆಟ್ಟು ಮಾಡಿದ್ದು ವಿಜಯೇಂದ್ರ ಅವರ. ಲಿಖಿತವಾದ ಯಾವುದೇ ದೂರು ಕೊಟ್ಟಂತೆ ಕಂಡು ಬರ್ತಾ ಇಲ್ಲ. ಆದರೆ ಮೌಖಿಕವಾಗಿ ಅವರು ನನ್ನ ಮಗ ಸೋಲುವುದಕ್ಕೆ ವಿಜೇಂದ್ರ ಅವರು ಕಾರಣ, ವಿಜೇಂದ್ರ ಅವರು ನನ್ನ ಕ್ಷೇತ್ರಕ್ಕೆ ಬಂದು ಪ್ರಚಾರದಲ್ಲಿ ಆಸಕ್ತಿಯನ್ನು ತೋರಿಸಿಲ್ಲ. ಸೊ ಈ ಮಾತನ್ನು ನಡ್ಡಾ ಅವರು ಕೇಳಿಸ್ಕೊಂಡ್ರು ಅಂತ ಹೇಳಲಾಗ್ತಾ ಇದೆ.
ಅಂದರೆ ಭರತ್ ಬೊಮ್ಮಾಯಿ ಅವರ ಸೋಲು ಬಸವರಾಜ ಬೊಮ್ಮಾಯಿಯವರಿಗೆ ಬೇಸರವನ್ನು ಉಂಟು ಮಾಡಿದೆ. ಅದರ ಜವಾಬ್ದಾರಿಯನ್ನು ಅವರು ನೇರವಾಗಿ ಸನ್ಮಾನ್ಯ ವಿಜಯೇಂದ್ರ ಅವರ ಮೇಲೆ ಹೊರಿಸ್ತಾ ಇದ್ದಾರೆ. ಅದರ ಜೊತೆಗೆ ಭಾಳ ಅದ್ಭುತವಾದ ಒಂದು ಸಂಬಂಧ ಇವರದ್ದೆಲ್ಲ. ಬೊಮ್ಮಾಯಿ ಅವರಿಗೂ ಸನ್ಮಾನ್ಯ ಕೇಂದ್ರ ಸಚಿವರಾಗಿರುವ ಪ್ರಹ್ಲಾದ್ ಜೋಶಿ ಅವರಿಗೂ ಅಷ್ಟು ಅತ್ಯುತ್ತಮವಾದ ಸಂಬಂಧ ಇಲ್ಲ. ಸೊ ಅದು ಲೋಕಸಭಾ ಚುನಾವಣೆಯ ನಂತರ ಆ ಸಂಬಂಧ ಇನ್ನಷ್ಟು ಹದಗೆಟ್ಟಿದೆ ಅನ್ನುವ ವರ್ತಮಾನ ಇದೆ. ಸೊ ಹೀಗಾಗಿ ಬೊಮ್ಮಾಯಿಯವರ ಮಗನ ವಿಜಯಕ್ಕಾಗಿ ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿಯವರು ಕೆಲಸ ಮಾಡಿದ್ರೆ ಇಲ್ವೇ ಅನ್ನೋದು ಒಂದಾದರೆ, ವಿಜಯೇಂದ್ರ ಅವರು ಆಸಕ್ತಿಯನ್ನು ತೋರಿಸಿಲ್ಲ ಅನ್ನೋದು ಇನ್ನೊಂದೆಡೆ. ಸೊ ಶಿಗ್ಗಾವಿ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ವಿಜಯೇಂದ್ರ ಹಾಗೂ ಪ್ರಹ್ಲಾದ್ ಜೋಶಿ ಇಬ್ಬರದ್ದು ಒಂದೇ ಆಶಯ ಇತ್ತು. ಭರತ್ ಬೊಮ್ಮಾಯಿಯನ್ನು ಬೇಕಾದರೆ ಬಸವರಾಜ ಬೊಮ್ಮಾಯಿ ಗೆಲ್ಲಿಸ್ಕೊಳ್ಳಿ, ಇಲ್ದಿದ್ರೆ ಬಿಟಾಕಿ, ಇಬ್ಬರದ್ದು ಅಷ್ಟೇ. ನಾವೇನದರಲ್ಲಿ ಏನು ಮಾಡಲ್ಲ ಪ್ರಯತ್ನವನ್ನು. ಬೊಮ್ಮಾಯಿ ಮಾಜಿ ಮುಖ್ಯಮಂತ್ರಿಗಳು ಈಗ ಅವರಿಗೆ ಬಿಟ್ಟಿದ್ದು ಅಂತ ಇವರಿಬ್ಬರೂ ಕೂಡ ವಿಜಯೇಂದ್ರ ಆ್ಯಂಡ್ ಪ್ರಹ್ಲಾದ್ ಜೋಶಿ ಕೈ ತೊಳ್ಕೊಂಡಿದ್ರು. ಆದರೆ ಪ್ರಹ್ಲಾದ್ ಜೋಶಿ ಮತ್ತು ವಿಜಯೇಂದ್ರ ನೋಡುವಂಥ ಅತ್ಯುತ್ತಮವಾದ ಸಂಬಂಧ ಇದೆಯಾ? No no no, not at all. ಆ ರಿಲೇಷನ್ ಕೂಡ ಚೆನ್ನಾಗಿಲ್ಲ. ಆದರೆ ಬೊಮ್ಮಾಯಿ ಮಗ ಸೋಲ್ಲಿ ಅನ್ನೋದ್ರಲ್ಲಿ ಇಬ್ಬರದ್ದು ಒಂದು ಸಮಾನವಾದ ಅಭಿಪ್ರಾಯ. ಇನ್ನು ಯು ಸಿ that ಶಿಗ್ಗಾವದಲ್ಲಿ ಆದಂಥ ಸ್ಥಿತಿ ನಂತರ ನೀವು ಸಂಡೂರು ಕಡೆ ನೋಡಿ. ಸಂಡೂರಿನಲ್ಲಿ ಎಸ್ ಅಲ್ಲಿ ದೇವೇಂದ್ರಪ್ಪ ಅನ್ನೋರಿಗೆ ಟಿಕೆಟ್ ಕೊಡಬೇಕು ಅನ್ನುವುದು ಒತ್ತಾಯ ಇತ್ತು. ಆದರೆ ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರು ಅಲ್ಲಿ ಜನಾರ್ದನ್ ರೆಡ್ಡಿ ಜೊತೆ ಕೈ ಜೋಡಿಸಿದ್ರು. ಪ್ರಹ್ಲಾದ್ ಜೋಶಿ ಮತ್ತು ಜನಾರ್ದನ್ ರೆಡ್ಡಿ ಇಬ್ಬರೂ ಸೇರಿ ಅವರ ಹನುಮಂತನ ಹನುಮಂತನ ಯಾರನ್ನ ಇಳಿಸಿ ಹೊಡೆಸ್ಕೊಂಡು ಹೋಗ್ಬಿಟ್ರು. ಸೊ ಈ ವಿಚಾರದಲ್ಲಿ ಯು ಸಿ that ಇಬ್ಬರು ಲೀಡರ್ಗಳು, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮತ್ತು ರಾಜ್ಯ BJP ಅಧ್ಯಕ್ಷ ವಿಜಯೇಂದ್ರ ನಡುವೆ ಒಮ್ಮತ ಇದೆ. ಆದರೆ ಎಲ್ಲಿ ಒಮ್ಮತ ಇತ್ತು ಅಂದರೆ ಶಿಗ್ಗಾ ವಿಚಾರದಲ್ಲಿ ಒಮ್ಮತ ಇತ್ತು. ಬಸವರಾಜ ಬೊಮ್ಮಾಯಿ ತಾನೇ ತಿಳಿಸ್ಕೊಳ್ಳಿ ಈ ಬಗ್ಗೆ. ಯು ಸಿ ಸನ್ಮಾನ್ಯ ವಿಜಯೇಂದ್ರ ಅವರು ಈಗಾಗಲೇ ಹೈಕಮಾಂಡಿಗೆ ವರದಿ ಸಲ್ಲಿಸಿದೆ ಅಂತ ಹೇಳಲಾಗ್ತಾ ಇದೆ. ಈವನ್ ಪ್ರಹ್ಲಾದ್ ಜೋಶಿ ಅವರ ಬಗ್ಗೆ ಚರ್ಚೆ ಮಾಡಿದ್ದಾರೆ ಅನ್ನೋ ವರದಿಗಳಿವೆ. ಸೊ ಅವರೆಲ್ಲ ಹೇಳಿರೋದು ಭಾಳ ಇದಾಗಿ ನಮ್ಮನ್ನು ಬಸವರಾಜ ಬೊಮ್ಮಾಯಿಯವರು ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ.
ನಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ, ನಾವೇ ಗೆಲ್ತೀನಿ ಅಂದರು ಗೆಲ್ಸ್ಕೊಂಡು ಹೋಗಲಿ ಅಂತ ಬಿಟ್ವಿ. ನೋಡಿ, BJP ಒಳಗಡೆ ಯಾವ ರೀತಿ ಸಮಸ್ಯೆಗಳಿವೆ ಅಂತ. ಅವ್ರ ಮುಖ ನೋಡಿದ್ರೆ ಇವರಿಗಾಗಲ್ಲ, ಇವ್ರ ಮುಖ ನೋಡಿದ್ರೆ ಅವರಿಗಾಗಲ್ಲ. ಇವ್ರು ಹೋಗಿ ಅವ್ರ ಬಗ್ಗೆ ದೂರು ಕೊಡ್ತಾರೆ, ಅವ್ರು ಬಂದು ಇವ್ರ ಬಗ್ಗೆ ದೂರು. ಎಲ್ಲರೂ ಕೂಡ BJP ಪಕ್ಷವನ್ನು, ರಾಜ್ಯವನ್ನು ತಮ್ಮ ನಿಯಂತ್ರಣಕ್ಕೆ ತಗೋಬೇಕು, ತಾವು ಹೇಳಿದಂತೆ ನಡಿಬೇಕು ಅನ್ನೋದು. ಅದರಿಂದ ಅವ್ರ ಕಾಲನ್ನು ಇವ್ರು ಎಳಿತಾರೆ, ಇವ್ರ ಕಾಲನ್ನು ಅವ್ರು ಎಳಿತಾರೆ. ಸೊ ಇದು ಬಹಳ ಸೀರಿಯಸ್ ಆಗಿ ನಡೀತಾ ಇದೆ. Bommai ಅವರನ್ನ ಕಂಡ್ರೆ Yadiyoorappa ನವರಿಗಾಗಲ್ಲ, Yadiyoorappa ನವ್ರು ಕಂಡ್ರೆ ಬೊಮ್ಮಾಯಿಗಾಗಲ್ಲ, Bommai ಕಂಡ್ರೆ ಪ್ರಹ್ಲಾದ್ ಜೋಶಿ ಅವರಿಗಾಗಲ್ಲ, ಪ್ರಹ್ಲಾದ್ ಜೋಶಿ ಕಂಡ್ರೆ Yadiyoorappa ನವರಿಗಾಗಲ್ಲ. ಸೊ ಇದ್ರ ನಡುವೆ ಆ ಜನಾರ್ದನ್ ರೆಡ್ಡಿ ಒಬ್ಬರು ಬಂದ್ಬಿಟ್ಟು ಜನಾರ್ದನ್ ರೆಡ್ಡಿ ಮುಖ ನೋಡಿ ಈಗ ರಾಮುಲು ಅವರು ಸಿಟ್ಟು ಮಾಡ್ಕೋತಾರೆ. ರಾಮುಲು ಅವರಿಗೆ ಜನಾರ್ದನ್ ರೆಡ್ಡಿ ಬಂದು ಎಲ್ಲ ಟೇಕ್ ಓವರ್ ಮಾಡಿದ್ರು ಸೊಂಡೂರಿನಲ್ಲಿ ಅಂತ ಅವರು. ಸೊ ಹೀಗೆ ಒಬ್ಬರು ಕಂಡ್ರೆ ಒಬ್ಬರು ಆಗದೆ ಕಾಲು ಎಳೆದ್ಬಿಟ್ಟು ಈಗ ಇದಕ್ಕೆ ಸಂಬಂಧಪಟ್ಟ ವರದಿಯನ್ನು ಅವರು ಸಲ್ಲಿಸ್ತಿದ್ದಾರೆ. So second thing I am discussing now is about JDS. ನಾನು ಈ ಮೊದಲೇನೋ ಹೇಳಿದೆ, JDS ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ತಾ ಇದೆಯಾ ಅಂತ. ಗೊತ್ತಿಲ್ಲ ನನಗೆ. ಆದರೆ ಈ ಬೆಳವಣಿಗೆಗಳು ನೋಡಿದ್ರೆ ಎಲ್ಲ JDS ಹೋಗ್ಬಿಟ್ಟು BJPಯಲ್ಲಿ ವಿಲೀನ ಆಗ್ಬಿಡುತ್ತಾ ಅಂತ ಭಯಪಡುವ ಭಯ ಏನಲ್ಲ ಅಂತ ನಿರೀಕ್ಷಿಸಬಹುದಾದ ಬಂದಿದೆ. ಯಾಕೆಂದರೆ ಈಗ BJPಯ ವರಿಷ್ಠರನ್ನ ಭೇಟಿ ಮಾಡುವುದಕ್ಕೆ ಕುಮಾರಸ್ವಾಮಿಯವರು ತಮ್ಮ ಮಗ ನಿಖಿಲನ್ನು ದೆಹಲಿಯಲ್ಲೇ ಕರ್ಸ್ಕೊಂಡಿದ್ದಾರೆ. ಅಂದರೆ ಸೊ JDS ನಾಯಕತ್ವವನ್ನು ಈಗಾಗಲೇ ನಿಖಿಲ್ ಅವರಿಗೆ ಕುಮಾರಣ್ಣ ವಹಿಸಿಕೊಟ್ಟಾಗಿದೆ. ಸೊ ನೀ ಹ್ಯಾಂಡಲ್ ಮಾಡಬೇಕಪ್ಪ ಅಂತ ಹೇಳ್ಬೇಕು. ಸೊ ಆ ಕಾರಣಕ್ಕಾಗಿ BJP ವರಿಷ್ಠರನ್ನು ಭೇಟಿ ಮಾಡುವುದಕ್ಕೆ ನಿಖಿಲ್ ಪ್ರಾರಂಭಿಸಿದ್ದಾರೆ. ಈಗಾಗಲೇ ಬಂದಿರುವ ವರದಿ ಪ್ರಕಾರ BL Santosh ಅವರು, BJP ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ, ಅವರ ಜೊತೆ ಮೀಟ್ ಮಾಡಿ ಚರ್ಚೆ ನಡೆಸಿದ್ರು ಅಂತ ಹೇಳಲಾಗ್ತಾ ಇದೆ. ಇನ್ನು ಸೋಮವಾರ ಅಮಿತ್ ಶಾ ಅವ್ರನ್ನೋ ನಡ್ಡಾ ಅವ್ರನ್ನೋ ಅವ್ರನ್ನೆಲ್ಲ ಭೇಟಿ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. So is camping in Delhi. ದೆಹಲಿಯಲ್ಲಿದ್ದು BJP ನಾಯಕರನ್ನು ಅವರು ಭೇಟಿ ಮಾಡಿ ಚರ್ಚೆ ನಡೆಸ್ತಿದ್ದಾರೆ. ಅಂದರೆ BJP ಮತ್ತು JDS ಸಂಬಂಧ ಏನಿದೆ ಆ ಸಂಬಂಧವನ್ನು ಇನ್ನಷ್ಟು ಪುಷ್ಟೀಕರಿಸುವ ಕೆಲಸವನ್ನು ಅವರು ಮಾಡ್ತಿದ್ದಾರೆ. ಅಥವಾ ಹೆಚ್ಚು ಕಮ್ಮಿ ಆದರೆ ನಾವೇ ಬಂದ್ಬಿಡ್ತೀವಪ್ಪ BJPಗೆ ಅನ್ನೋದಿದೆ. ಯಾಕಂದರೆ ನಾನು ಈ ಹಿಂದೆನೂ ಹೇಳಿದ್ದೆ, ಅವರಿಗೆ ಲೆಟರ್ಗಳಲ್ಲೆಲ್ಲ ಜೈ ಶ್ರೀರಾಮ್ ಅಂತ ಬರೆಯೋದಕ್ಕೆ ನಿಖಿಲ್ ಪ್ರಾರಂಭಿಸಿದ್ದಾರೆ. ಸೊ ಆದ್ದರಿಂದ ಒಟ್ಟಾರೆಯಾಗಿ ಎಲ್ಲೋ BJP ಕಡೆ ಅವರಿಗೆ ಒಲವಿದೆಯಾ ಅಥವಾ ಆ ಸಂಬಂಧವನ್ನು ಇನ್ನಷ್ಟು ಗಟ್ಟಿಗೊಳಿಸುವ ಯತ್ನವ ಗೊತ್ತಿಲ್ಲ, ಈ ವಿವರಕ್ಕೂ ಗೊತ್ತಿಲ್ಲ. ಆದರೆ ಸೊ JDS ಪರವಾಗಿ ಬಿಜೆಪಿ ವರಿಷ್ಠ ನಾಯಕರ ಜೊತೆ ಚರ್ಚೆ ನಡೆಸುವುದು, ಸಮಾಲೋಚನೆ ನಡೆಸುವುದು ಮತ್ತು ತೀರ್ಮಾನ ತೆಗೆದುಕೊಳ್ಳುವ ಎಲ್ಲ ಜವಾಬ್ದಾರಿಯನ್ನು ನಿಖಿಲ್ ವಹಿಸಿಕೊಂಡಂತೆ ಕಾಣುತ್ತೆ. ಸೊ ಕುಮಾರಸ್ವಾಮಿಯವರು ಮಂತ್ರಿಯ ಕೆಲಸ ಮಾಡ್ತಿರ್ತಾರೆ, ಇಂಡಸ್ಟ್ರಿ ಮಿನಿಸ್ಟ್ರು. ಸೊ ಪಕ್ಷಕ್ಕೆ ಸಂಬಂಧಪಟ್ಟಕ್ಕೆ ಪಕ್ಷದ ಸಂಘಟನೆಗಾಗಿ ರಾಜ್ಯಾದ್ಯಂತ ಓಡಾಡುವುದು ಒಂದು, ಎರಡನೇದಾಗಿ ದೆಹಲಿಯಲ್ಲಿ ಬಿಜೆಪಿ ನಾಯಕರ ಜೊತೆ ಚರ್ಚೆ ನಡೆಸುವಂಥ. ಸೊ ಈ ಸಂದರ್ಭದಲ್ಲಿ ಏನು ಚನ್ನಪಟ್ಟಣದಲ್ಲಿ ತಾವು ಸೋತಿರುವ ಬಗ್ಗೆ ಕಾರಣಗಳನ್ನು ಕೂಡ ಬಿಜೆಪಿ ನಾಯಕರಿಗೆ ನಿಖಿಲ್ ನೀಡಿದ್ದಾರೆ ಅಂತ ನಂಬಲಾಗಿದೆ. I don't know how much it is true. So ಇದರಲ್ಲೂ ಕೂಡ ಸೊ ಬಿಜೆಪಿಯ ಎಲ್ಲ ಗ್ರಾಸ್ ರೂಟ್ ಲೆವೆಲ್ ಕಾರ್ಯಕರ್ತರು ಚನ್ನಪಟ್ಟಣದಲ್ಲಿ ಕೆಲಸ ಮಾಡಿದ್ರ ಇಲ್ವಾ, ಈ ವಿಚಾರವನ್ನು ಕೂಡ ನಿಖಿಲ್ ಚರ್ಚೆ ಮಾಡಿಸಿರುವ ಸಂಭವ ಇದೆ. ಯಾಕೆಂದರೆ ಸೊ ಚನ್ನಪಟ್ಟಣದ ಕೂಡ ಬಿಜೆಪಿ ಕೆಲವು ನಾಯಕರುಗಳು ಬಂದರು ಹೋದರು, ಅವರು ಕುಮಾರಣ್ಣ ಏನೋ ಮಾಡ್ಕೋತಾರೆ ಬಿಡಿ ಅಂತ ಹೊರಟೋದ್ರು. ಆದರೆ ಬಿಜೆಪಿಯ ಕಾರ್ಯಕರ್ತರು ಗ್ರಾಸ್ ರೂಟ್ ಲೆವೆಲಲ್ಲಿ ಬಿಜೆಪಿ ಎಲ್ಲ ಕಡೆ ಆ ರೀತಿ ಕಾರ್ಯಕರ್ತರನ್ನು ಹೊಂದಿದೆ ಅವರು, ಮತ್ತು RSS ಕಾರ್ಯಕರ್ತರು, RSS ಕಾರ್ಯಕರ್ತರು ಎಲ್ಲ ಕಡೆನೂ ಇದ್ದಾರೆ ಅವರು. ಸೊ RSS ಕಾರ್ಯಕರ್ತರು ಎಷ್ಟರ ಮಟ್ಟಿಗೆ ನಿಖಿಲ್ ಅವರ ವಿಜಯಕ್ಕಾಗಿ ಕೆಲಸ ಮಾಡಿದರು ಅನ್ನೋದು ಇನ್ನೊಂದು ಪ್ರಶ್ನೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಸಂತೋಷ್ ಜೊತೆ ಚರ್ಚೆ ನಡೆಸಿರುವ ಸಂಭವ ಇದೆ. ಅಂದರೆ ಎರಡೂ ಪಕ್ಷಗಳು ಒಮ್ಮತದಿಂದ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಸೊ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ಕೂಡ ನಮ್ಮ ಜೊತೆ ಕೆಲಸ ಮಾಡಬೇಕು. ನಾವು JDS ಅನ್ನುವ ಪ್ರತ್ಯೇಕ ಪಕ್ಷವನ್ನು ಇಟ್ಕೊಂಡ್ರೂ ಕೂಡ ನಾವು ಕೂಡ ಈಗ RSS ಕಾರ್ಯಕರ್ತರು, ನಾವು ಕೂಡ ಜೈ ಶ್ರೀರಾಮ್ ಅಂತೀವಿ, ನಾವು ಪತ್ರಗಳೆಲ್ಲ ಜೈ ಶ್ರೀರಾಮ್ ಅಂತಲೇ ಬರಿತೀವಿ, ಕಾವಿ ಗಿವಿ ಇದನ್ನೆಲ್ಲ ಹಾಕತ್ತೀವಿ, ನಾವು ಕೇಸರಿ ಹಾಕತ್ತೀವಿ, ಇನ್ನೊಂದು ಮಾಡ್ತೀವಿ. ನಮ್ಮ ಧ್ವಜ ಪಕ್ಷ ಬೇರೆ, ಆದರೆ ನಾವೀಗ ಕಟ್ಟ RSS ಕಾರ್ಯಕರ್ತರು. ಸೊ ಆ ಕಾರಣಕ್ಕಾಗಿ ನೀವು ನಮ್ಮನ್ನು ನಂಬಿ ನಿಮ್ಮ ಕಾರ್ಯಕರ್ತರನ್ನ ಮುಂದಾದರೂ ಕೂಡ ನಮ್ಮ ಪಕ್ಷದ ಸಲುವಾಗಿ ಕೆಲಸ ಮಾಡೋದಕ್ಕೆ ಕೊಡಿ, ಸೂಚನೆಗಳನ್ನು ಕೊಡಿ. ಸೊ RSS ಕಾರ್ಯಕರ್ತರು ನಮ್ಮ ಪಕ್ಷದ ಅಭ್ಯರ್ಥಿಗಳ ಪರವಾಗಿ you see that ನಿಷ್ಠೆಯಿಂದ ಕೆಲಸ ಮಾಡಿದರೆ ನಾನು ಗೆಲ್ತಿದ್ದೆ. ಸೊ ಇನ್ನು ಮುಂದೆ ಹೀಗೆ ಹಾಕೂಡ್ದು ಅನ್ನೋದು ಒಂದು. ನಂತರ ಜೊತೆಗೆ ಒಂದು ಫೌಂಡೇಶನ್ ಹಾಕುವಂಥದ್ದು, the foundation, ಎರಡೂ ಪಕ್ಷಗಳ ಸಂಬಂಧಪಟ್ಟಾಗೆ ಒಂದು ಫೌಂಡೇಶನ್ ಹಾಕಬೇಕು. ಅದನ್ನು ನಿಖಿಲ್ ಅವರು ಅಂತ ನಿಖಿಲ್ ಬಿಟ್ಬಿಟ್ರೆ ರಾಷ್ಟ್ರ ಮಟ್ಟದಲ್ಲಿ ಮಾತನಾಡೋಕೆ ಇನ್ಯಾವ ನಾಯಕರು JDSನಲ್ಲಿಲ್ಲ. ಇರುವರು ಕುಮಾರಸ್ವಾಮಿ ಒಬ್ಬರೇ. ಅವ್ರಿಗೆ ಅಧಿಕಾರ ಸಿಕ್ಕಿದೆ, ಅವ್ರಿಗೆ ಸಾಕು, ಈ ಮಗನನ್ನು ರೆಡಿ ಮಾಡಬೇಕು. ಅದು ಬಿಟ್ಬಿಟ್ರೆ ಇನ್ಯಾವ ಪವರ್ಫುಲ್ ನಾಯಕರು ಕೂಡ JDSನಲ್ಲಿಲ್ಲ. JDSನಲ್ಲಿ ಬೇಜಾರಾಗುತ್ತೆ ನನಗೆ ಹೇಳಕ್ಕೆ ಹೋದ್ರೆ, ನಾನು ವಸ್ತುನಿಷ್ಠವಾಗಿ ಹೇಳೋದಷ್ಟೇ. ಸೊ ಕುಮಾರಸ್ವಾಮಿಯ ಸುತ್ತಮುತ್ತ ಕೆಲವರು ಈ ರಿಯಲ್ ಎಸ್ಟೇಟು ಬಿಸ್ನೆಸ್ ಮಾಡೋರೆಲ್ಲ ಸೇರ್ಕೊಂಡಿದ್ದಾರೆ.
ಅದು ಸಾರಾ ಮಹೇಶ್ ಅಂತವರು ಇರ್ಬೋದು, ಇನ್ನೊಬ್ಬರು ಬೇರೆ ಬೇರೆ ಬಿಸಿನೆಸ್ ಇರುವವರು, ವ್ಯವಹಾರ ಇಟ್ಕೊಂಡವರು. ಸೊ ರಾಜಕೀಯದಲ್ಲಿ ಅವರಿದ್ದರೂ ಕೂಡ ಅವ್ರದ್ದು ವ್ಯವಹಾರವೇ ಆಸಕ್ತಿ ಅವರಿಗೆ ಅಲ್ವಾ. ಸೊ ಇಂಥ ಸಿಚುವೇಶನ್ನಲ್ಲಿ ಸೊ JDS ಅನ್ನು ಪ್ರಬಲವಾಗಿ ಕಟ್ಟುವ ಬೆಳೆಸುವ ಇನ್ಯಾವ ನಾಯಕರು JDS ಅಲ್ಲಿ ಉಳ್ಕೊಂಡಿಲ್ಲ. ಕುಮಾರಸ್ವಾಮಿ ಬಿಟ್ಟರೆ ಈಗ ಉಳಿದಿರುವವರು ನಿಖಿಲ್ ಮಾತ್ರನೇ. ಇನ್ನು ಕುಮಾರಣ್ಣನ ಅಣ್ಣ ರೇವಣ್ಣ ಅವ್ರ ಮಕ್ಕಳು ಎಲ್ಲ ಒಂಟೆ ಹೋದರು. ಇದರಿಂದ ಕುಮಾರಣ್ಣಗೆ ಸಂತೋಷ ಆಯಿತೋ ದುಃಖ ಆಯಿತೋ ಗೊತ್ತಿಲ್ಲ, ನಾನು ಹೇಳಕ್ಕೆ ಹೋಗ್ಬಿಟ್ರೆ ಮತ್ತೆ ಬೇಸರ ಮಾಡ್ತಾರೆ. ಅವ್ರ ಮೂಲೆ ಗುಂಪಾಗಿದ್ದಾರೆ, ಅವ್ರಿಗೇನೂ ಮಾಡೋಕ್ಕಾಗಲ್ಲ. ಇನ್ನು ಅವರಿಗೆ ರಾಜಕೀಯ ಭವಿಷ್ಯ ಕೂಡ ಇದ್ದಾಗಿಲ್ಲ ರೇವಣ್ಣ ಆ್ಯಂಡ್ ಕಂಪ್ನಿ. ಆದ್ದರಿಂದ ಈಗ JDS ಅಂದರೆ ಕುಮಾರಸ್ವಾಮಿ, ನಿಖಿಲ್ ಮಾತ್ರ. Devegowda ರಿಗೆ ವಯಸ್ಸಾಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಮುಂದಿನ ರಾಜಕೀಯ ಭವಿಷ್ಯಕ್ಕಾಗಿ ಬಿಜೆಪಿಯ ಜೊತೆಗಿನ ಸಂಬಂಧವನ್ನು ಇನ್ನಷ್ಟು ಗಟ್ಟಿಗೊಳಿಸುವುದಕ್ಕೆ ನಿಖಿಲನ್ನು ದೆಹಲಿಗೆ ಕರೆಸು ನಾಯಕರನ್ನು ಭೇಟಿ ಮಾಡುವ ವ್ಯವಸ್ಥೆಯನ್ನು ಕುಮಾರಸ್ವಾಮಿ ಮಾಡಿದ್ದಾರೆ. ಅದು ಭವಿಷ್ಯದ ಚಿಂತನೆ, ಮಗನಿಗೆ ಏನು ಮಾಡಬೇಕು ಅಂತ. ಎಲ್ಲ ಸಾಮ್ರಾಟರುಗಳು ಹಾಗೆ. ನೀವು ನೋಡಿದರೆ ಅವರು ಒಂದು ವಯಸ್ಸಾದ ಮೇಲೆ ಅವರು ಯುವರಾಜ ಪಟ್ಟವನ್ನು ಕಟ್ತಾರೆ, ನಂತರ ಅವರು ಸಾಮ್ರಾಟರಾಗ್ತಾರೆ. ಸೊ ರಾಜಸತ್ತೆ ಇರುವುದೇ ಹಾಗೆ. ಸೊ JDS ಕೂಡ ಒಂದು ರಾಜಸತ್ತೆನೇ. ಅಂದರೆ ಮಹಾರಾಜರ ಮಗ ಮತ್ತು ಮಹಾರಾಜ ಆಗ್ತಾನೆ, ಅವನ ಮಗ ಮಹಾರಾಜರಾಗ್ತಾನೆ ಅಲ್ವ. ಅದು ಬಿಟ್ಟು ಬೇರೆಯವರಿಲ್ಲ. ಇನ್ನೊಂದಿಷ್ಟು ಜನ ಜಿ ಹುಜೂರು ಅವರು ಬಟ್ಟಂಗಿಗಳ ಸುತ್ತಮುತ್ತಲು ಇರ್ತಾರೆ. ಅವ್ರಿಗೆ ಸ್ವತಂತ್ರ ವ್ಯಕ್ತಿತ್ವ ಏನಿರಲ್ಲ. ಅವರು ಜಯ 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 ಬಹುಪರಾಕ್ ಬಹುಪರಾಕ್, ನಿಮ್ಮನ್ನು ಬಿಟ್ಟರೆ ಯಾರೂ ಇಲ್ಲ, ನೀವೇ, ಹೀಗೆ ಬಹುಪರಾಕ್ ಹೇಳುವವರು ಸುತ್ತಮುತ್ತಲು ಇರ್ತಾರೆ. ಅಂಥವ್ರು ಒಂದಿಷ್ಟು ಜನ ಕುಮಾರಣ್ಣ ಸುತ್ತಮುತ್ತಲು ಇದ್ದಾರೆ. ಸೊ ಆದರೆ ಕುಮಾರಣ್ಣ ಮುಂದಿರುವ ಬಹುತೇಕ ಚಾಲೆಂಜ್ ಅಂದರೆ 3 ಚುನಾವಣೆಯನ್ನು ಸೋತು ಬಸವಳಿದಿರುವ ನಿಖಿಲ್ ಅವರನ್ನು ಸಿದ್ಧಪಡಿಸೋದು. ಸೊ ನಿಖಿಲ್ ಏನು ಮಾಡ್ತಾರೆ, ಏನಾಗುತ್ತೆ, JDS ಏನಾಗುತ್ತೆ, let us wait and see. ಆದರೆ ಈಗ ಇಬ್ಬರು ಮುಖ್ಯಮಂತ್ರಿಗಳು ಒಂದು ರೀತಿಯಲ್ಲಿ ಮಾಜಿ ಮುಖ್ಯಮಂತ್ರಿಗಳು ದುಃಖತಪ್ತರಾಗಿದ್ದಾರೆ. ಬಸವರಾಜ ಬೊಮ್ಮಾಯಿಯವರಿಗೆ ಭರತ್ ಬೊಮ್ಮಾಯಿ ಸೋತಿರುವುದು ತುಂಬ ದುಃಖ ನೋವನ್ನು ಕೊಟ್ಟಿದೆ. ಅದೇ ರೀತಿ ಕುಮಾರಣ್ಣವರಿಗೆ ತಮ್ಮ ಪುತ್ರ ನಿಖಿಲ್ ಸೋತಿರುವುದು ತುಂಬ ದುಃಖವನ್ನು ಕೊಟ್ಟಿದೆ. ಅದು ಒಂಥರ ಈ ಪುತ್ರರಿಗೆ ಎಸ್ಟಾಬ್ಲಿಷ್ ಆಗದಿರುವ ಶೋಕ. ಇಬ್ಬರಿಗೂ ಕೂಡ ಇನ್ಯಾರು ಸೋತರು ಜಗತ್ತು ಮುಳುಗಿದ್ರು ತಲೆ ಕೆಡಿಸ್ಕೊತಿರಲ್ಲ. ಹೋಯ್ತಾ ಹೋಗಲಿ ಅಂತ. ಆ ತಮ್ಮ ಮಕ್ಕಳು ಕಟ್ರಿ, ಮಕ್ಕಳ ಪ್ರೀತಿ, ಧೃತರಾಷ್ಟ್ರ ಪ್ರೇಮ, ಇವರಿಗೆಲ್ಲ ಧೃತರಾಷ್ಟ್ರ ಪ್ರೇಮ, ಅದೇ ಅವ್ರ ವ್ಯಾಲ್ಯೂಸ್. ಎನಿವೇ, ಇದಾಗಿತ್ತು ಇವತ್ತಿನ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಕೈಲಾದ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ. ಎಲ್ಲರಿಗೂ ಶುಭರಾತ್ರಿ. ನಮಸ್ಕಾರ.